ಇದು ಯಾಕಂತಂದ್ರೆ ಕರ್ನಾಟಕದಲ್ಲಿರೋ ಎಲ್ಲಾರ್ ಮನೆ ಮಾತಾಗಿರೋ ಒಬ್ರು ಸ್ಪೆಷಲ್ ವ್ಯಕ್ತಿ ನಮ್ ಜೊತೆ ಇದ್ದಾರೆ. ಅವರು ಆಕ್ಟರ್ ಕೂಡ ಹೌದು ಹಾಗೂ ಡೈರೆಕ್ಟರ್ ಕೂಡ ಹೌದು. ಅಂಡ್ ಇವತ್ತಿಗೆ ಚಿಕ್ಕವರಿಂದ ದೊಡ್ಡವರಿಗೂ ಎಕ್ಸ್ಪೆಕ್ಟೇಷನ್ ಕ್ರಿಯೇಟ್ ಮಾಡಿರೋ ನಮ್ಮೆಲ್ಲರ ಪ್ರೀತಿಯ ಇಂದಿನ ಭೀಮಾ ದುನಿಯಾ ವಿಜಯ್ ಸರ್ ನನ್ ಜೊತೆ ಇದ್ದಾರೆ. Thank you so much sir, ನಿಮ್ಮನ್ನ ಮೀಟ್ ಮಾಡೋದಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದಕ್ಕೆ.
Thank you, thank you very much. Jayanna films ಕಡೆಯಿಂದ ದಿನಕರ್ ತೂಗುದೀಪ್ ಅವರ ನಿರ್ದೇಶನದ ರಾಯಲ್ ಚಿತ್ರದಲ್ಲಿ ನಟಿಸುತ್ತಿರುವ ವಿರಾಟ್ ಇವತ್ತು ನಮ್ಮನೆಯಲ್ಲಿ ಭೀಮಾ ಸಿನಿಮಾದ ಪ್ರಮೋಷನ್ ಮಾಡೋದಕ್ಕೆ ನಾನು ಕೂಡ ಬರ್ತೀನಿ ಸರ್ ಅಂತ ನನಗೆ ಸಹಾಯ ಮಾಡಕ್ ಬಂದಿರುವಂಥ ದಿನಕರ್ ತೂಗುದೀಪ್ ಅವರಾಗ್ಬೋದು, ಜಯಣ್ಣ ಫಿಲಮ್ಸ್ ಆಗ್ಬೋದು, ಮತ್ತೆ ನೀನು ಕೂಡ ಆಗ್ಬೋದು, ವಿರಾಟ್ ಆಗ್ಬೋದು. ಈ ಒಂದು ಒಳ್ಳೆ ಬೆಳವಣಿಗೆ ಇದೆಯಲ್ಲ, ಇದಾದಾಗಲೇ ನಾವೆಲ್ಲ ಚೆನ್ನಾಗಿರೋದು. ಅಂದ್ರೆ ಲೈಕ್ ನನ್ನ ಸಿನಿಮಾನ ನೀವು ಬಂದು ಪ್ರಮೋಟ್ ಮಾಡೋದು, ನಿಮ್ಮ ಸಿನಿಮಾನ ನಾನು ಬಂದು ಪ್ರಮೋಟ್ ಮಾಡೋದು, ಇದಾದಾಗ ಒಂದು ಹೆಲ್ತಿ ಹೆಲ್ತಿ ಮೈಂಡ್ ಅನ್ಸುತ್ತೆ. ನಾನು ಯಾವಾಗಲೂ ದಿನಕರ್ ಅವರಲ್ಲಿ ಆ ಶ ಆ ಒಂದು ಆ ಒಂದು ಆ ಒಂದು ಇನ್ನೋಸೆನ್ಸು ಮತ್ತೆ ಅವರಲ್ಲಿರೋ ಒಂದು ಒಳ್ಳೆತನ ಯಾವಾಗಲೂ ಗಮನಿಸ್ತೀನಿ. ನಾವು ತುಂಬ ಸರಿ ಸೇರಲ್ಲ, ಸೇರಿದಾಗೆಲ್ಲ ಒಬ್ರಿಗೊಬ್ರಿಗೆ ಅಂಟ್ಕೊಂಡಿರ್ತೀವಿ. ಅಂದರೆ ನಾನು ಏನು ಆತನಿಂದ ಬಯಸಿರಲ್ಲ, ಅವರು ನನ್ನ ಹತ್ರ ಏನು ಬಯಸೋದಿಲ್ಲ. ಆ ಬಯಸದೇ ಇದ್ದಾಗಲೇ ಅದು ಸಂಬಂಧಗಳು ತುಂಬ ಚೆನ್ನಾಗಿರುತ್ತೆ. ಒನ್ ಆಫ್ the royal ಅಂತಾನೆ ಹೇಳ್ಬೋದು. One of the royal, one of the one of the loyal and one of the purest heart, wonderful soul ಅಂತ ಹೇಳ್ಬೋದು.
Pure soul. Loyal.
ಆ ಥರದ್ದು ಒಬ್ಬ ಮನುಷ್ಯ ನನಗೆ ದಿನಕರ್ ತೂಗುದೀಪ್ ಅವರು. ಮೊನ್ನೆನೂ ಅದೇ ಅಂದೆ, ಸರ್ ನೀವು ಬರಬೇಕು, ನೀವು ಬನ್ನಿ, ಯಾಕೆ ಇದು ತುಂಬ ಒಳ್ಳೆ ಬೆಳವಣಿಗೆ. ನಮ್ಮ ಸಿನಿಮಾ ರಿಲೀಸ್ ಆಗೋವಾಗ ತಾವು ಮಾತಾಡೋದು, ತಾವು ಮಾತಾಡುವಾಗ ನಾನು ನಿಮ್ಮ ಸಿನಿಮಾ ಬಗ್ಗೆ ಮಾತಾಡೋದು. ಇಲ್ಲಿ ಅಗೇನ್ ಎವ್ರಿಥಿಂಗ್ is ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತಿರೋ ಒಂದು ಲಕ್ಷಣ ನನಗೆ ಕಾಣಿಸ್ತಾ ಇದೆ ಭೀಮಾ ಸಿನಿಮಾಯಿಂದ. ಮೊನ್ನೆ ನಾನು ಗಣೇಶ್ ಮಾತಾಡಿದ್ವಿ ಹಿಂಗೆ, ಅಗೇನ್ ರಾಯಲ್ ಅಂತ ಬಂದಿದೆ. ಎಸ್, ಈ ಬೆಳವಣಿಗೆನೆ ನಮ್ಮ ಕನ್ನಡ ಇಂಡಸ್ಟ್ರಿ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗೋದು. ನಾನು ಕೇಳ್ಪಟ್ಟಂಗೆ ರಾಯಲ್ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನನ್ಗೆ ಅದೇ ಈಗ ಡೈರೆಕ್ಟರ್ ಅಂತ ಇದ್ರು, ಕ್ಯಾಲ್ಕುಲೇಷನ್ಸ್ ನೋಡಿ ಎಷ್ಟು ಮುದ್ದಾಗಿದೆ. ಚರಣ್ ಅಲ್ಲಿ ಮ್ಯೂಸಿಕ್ ಡೈರೆಕ್ಟ್ರು, ಇಲ್ಲೂ ನಮಗೆ ಮ್ಯೂಸಿಕ್ ಡೈರೆಕ್ಟ್ರು, ಸಂಜನಾ ಅಲ್ಲೂ ಹೀರೋಯಿನ್ನು, ಇಲ್ಲೂ ಕೂಡ ನಮ್ಗೆ ಹೀರೋಯಿನ್ನು. ಮತ್ತೆ ಆ ನೀವು ಮಾತ್ರ ಕರಿಯ ಸರ್, ಮಾತ್ರ ಹೀರೋ ಮಾತ್ರ ಬೆಳ್ಳಗಿದ್ದಾರೆ ಸರ್, ಹಾ ಅಲ್ಲ ಹಂಗೆ ಬೆಳ್ಳಗಿದ್ದಾರೆ ಸರ್.
ಇಲ್ಲ ಸರ್, ಆಕ್ಚುಲಿ ನಾನು ನಿಮ್ಮನ್ನ
ಅವಾಗ ನಾನು ಹೇಳಿದೆ, ಓ ಅದಕ್ಕೆ ನೀವು ರಾಯಲ್ ಅಂತ ಇಟ್ಟಿದ್ದೀರಾ, ನಾನಾದ್ರೆ ನೀವು ಲಾಯಲ್ ಅಂತ ಇಡ್ತಾ ಇದ್ರಿ.
ಏ ಇಲ್ಲ ಸರ್,
ನಾನು ಅವತ್ತೇ ಹೇಳಿದ್ದೀನಿ ಕಪ್ಪಗಿರೋರೆಲ್ಲ ಕಳ್ಳರಲ್ಲ ಅಂತ ಹೇಳಿದ್ರೆ ನಿಮ್ ಡೈರೆಕ್ಟರ್ ಕೇಳಲಿಲ್ಲ.
ಕಪ್ಪು ಕಸ್ತೂರಿ ಸರ್. ಇವತ್ತು
ಭೀಮಾ ಆಗಿದ್ದ ಕೂಡಲೇ ರಾಯಲ್ ಅಂತ ಒಂದು ಸಿನಿಮಾ ಬರ್ತಿದೆ, ದಯಮಾಡಿ ಎಲ್ಲ ಬಂದು ಹೊಸಬರಿಗೆ ಪ್ರೋತ್ಸಾಹ ನೀಡಿ. ಇಲ್ಲಿ ಹೊಸಬರು ಅನ್ನೋಕ್ಕಿಂತ ಹೆಚ್ಚಾಗಿ ನಮ್ಮ ನಿರ್ದೇಶಕರು, ನೀವೆಲ್ಲ ನಿಮ್ಗೆಲ್ಲ ಗೊತ್ತಿರಂಗೆ ತುಂಬ ಟ್ಯಾಲೆಂಟೆಡು, ಆಮೇಲೆ ಒಳ್ಳೆ ಸಿನಿಮಾನ ಕೊಡುವಂಥ ಗ್ಯಾರಂಟಿ ಪರ್ಸನ್. ಯಾವಾಗಲೂ ಅದೊಂದು ಮುಖ್ಯ ಆಗತ್ತೆ. ಡೈರೆಕ್ಟರ್ ಅಂದ್ರೆ ಏನವರು ಅಂದರೆ guarantee person, hundred percent hit ಕೊಡ್ತಾರೆ ಅನ್ನೋದು. ಮತ್ತೆ ಆಸ್ it is Virat ಇದ್ದಾರೆ.
ಈಗಾಗಲೇ ಎರಡು ಮೂರು ಸಿನಿಮಾ ಮಾಡಿರೋದು. ಅದನ್ನೆಲ್ಲ ಮೀರಿ ಇಡೀ ಕರ್ನಾಟಕ ಜನತೆ ಇವತ್ತೇನು ನಮಗೆ ಭೀಮಾಗೆ ಏನು ರೆಸ್ಪಾನ್ಸ್ ತೋರಿಸ್ತಿದ್ದೀರಾ, ಹಾಗೆ ಇದೇ ಸಿನಿಮಾ ಕೂಡ ರೆಸ್ಪಾನ್ಸ್ ತೋರಿಸಿ ನಮ್ಮ ಇಡೀ ಆ, ಕನ್ನಡ ಸಿನಿಮಾನ ತಮ್ಮ ಹೆಗಲ ಮೇಲೆ ಹಾಕ್ತೀವಿ. ದಯಮಾಡಿ ಅದನ್ನ ಕೈ ಹಿಡಿದು ನಡ್ಸ್ಕೊಂಡು ಹೋಗ್ಬೇಕು ಅಂತ ನಾವೆಲ್ಲ ಕೇಳ್ಕೊತೀವಿ. ಅಟ್ the same time ನಮ್ಮ ಸಪೋರ್ಟ್ ರಾಯಲ್ಗೆ ಯಾವತ್ತೂ ಇದೇ ಇದೆ, ಅದು ರಾಯಲ್ ಆಗೇ ಇರುತ್ತೆ.
And August ninth Bheema ಬರ್ತದೆ, ಮಿಸ್ ಮಾಡಿದೆ ನೋಡಿ.
<laughs>